Hubballi ನಗರದಲ್ಲಿ ಕಾಂಪೌಂಡ್ನ ವಿಚಾರವಾಗಿ ವಿವಾದವೇ ಸೃಷ್ಟಿಯಾಗಿದೆ Congress ಮತ್ತು JDUನ ಮಧ್ಯೆ. ನಿನ್ನೆ ಅಷ್ಟೇ ಈ ಕಾಂಪೌಂಡ್ನ ವಿಚಾರವಾಗಿ ಗಲಾಟೆಯಾಗಿತ್ತು. ಈ ಕಾಂಪೌಂಡ್ ರಾಜಕೀಯ ಈಗ ಜೋರಾಗಿದೆ, ಮತ್ತೊಂದು ತಿರುವನ್ನ ಪಡೆದುಕೊಂಡಿದೆ. ವಿವಾದಿತ ಜಾಗದಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡಿದ್ದು JDU Congress ನಾಯಕರ ವಾಕ್ಸಮರಕ್ಕೆ ಕಾರಣ ಆಗಿದೆ. ಹೃದಯ ಭಾಗದಲ್ಲಿರುವಂತಹ ಬೆಲೆ ಬಾಳುವ ಜಾಗ ಇದು. ಈ ಜಾಗಕ್ಕಾಗಿ ನಿನ್ನೆ ಅಷ್ಟೇ ಗಲಾಟೆಯಾಗಿತ್ತು. ಈಗ ಏಕಾಏಕಿ Congress ಜಾಗನ ಕಬ್ಜಾ ಮಾಡಿಕೊಂಡು ಕಾಂಪೌಂಡ್ ನಿರ್ಮಾಣ ಮಾಡಿದೆ. ಇದು JDUನ ಆಕ್ರೋಶಕ್ಕೆ ಕಾರಣ ಆಗಿದೆ. ಹೀಗಾಗಿ JDU ಕಾನೂನು ಹೋರಾಟವನ್ನ ಮಾಡ್ತೀವಿ Congress ನ ವಿರುದ್ಧ ಅಂತ ಹೇಳಿ ಈಗ ಮುಂದೆ ಬಂದಿದೆ.
Congress ಪಕ್ಷಕ್ಕೆ, Congress ಪಕ್ಷಕ್ಕೆ, Congress ಪಕ್ಷಕ್ಕೆ.
Hubballi ನಗರದಲ್ಲಿ ಕಾಂಪೌಂಡ್ನ ವಿಚಾರವಾಗಿ ವಿವಾದವೇ ಸೃಷ್ಟಿಯಾಗಿದೆ Congress ಮತ್ತು JDUನ ಮಧ್ಯೆ. ನಿನ್ನೆ ಅಷ್ಟೇ ಈ ಕಾಂಪೌಂಡ್ನ ವಿಚಾರವಾಗಿ ಗಲಾಟೆಯಾಗಿತ್ತು. ಈ ಕಾಂಪೌಂಡ್ ರಾಜಕೀಯ ಈಗ ಜೋರಾಗಿದೆ, ಮತ್ತೊಂದು ತಿರುವನ್ನ ಪಡೆದುಕೊಂಡಿದೆ. ವಿವಾದಿತ ಜಾಗದಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡಿದ್ದು JDU Congress ನಾಯಕರ ವಾಕ್ಸಮರಕ್ಕೆ ಕಾರಣ ಆಗಿದೆ. ಹೃದಯ ಭಾಗದಲ್ಲಿರುವಂತಹ ಬೆಲೆ ಬಾಳುವ ಜಾಗ ಇದು. ಈ ಜಾಗಕ್ಕಾಗಿ ನಿನ್ನೆ ಅಷ್ಟೇ ಗಲಾಟೆಯಾಗಿತ್ತು. ಈಗ ಏಕಾಏಕಿ Congress ಜಾಗನ ಕಬ್ಜಾ ಮಾಡಿಕೊಂಡು ಕಾಂಪೌಂಡ್ ನಿರ್ಮಾಣ ಮಾಡಿದೆ. ಇದು JDUನ ಆಕ್ರೋಶಕ್ಕೆ ಕಾರಣ ಆಗಿದೆ. ಹೀಗಾಗಿ JDU ಕಾನೂನು ಹೋರಾಟವನ್ನ ಮಾಡ್ತೀವಿ Congress ನ ವಿರುದ್ಧ ಅಂತ ಹೇಳಿ ಈಗ ಮುಂದೆ ಬಂದಿದೆ.
Congress ಪಕ್ಷಕ್ಕೆ, Congress ಪಕ್ಷಕ್ಕೆ, Congress ಪಕ್ಷಕ್ಕೆ.
Hubballi ನಗರದಲ್ಲಿ ಕಾಂಪೌಂಡ್ನ ವಿಚಾರವಾಗಿ ವಿವಾದವೇ ಸೃಷ್ಟಿಯಾಗಿದೆ Congress ಮತ್ತು JDUನ ಮಧ್ಯೆ. ನಿನ್ನೆ ಅಷ್ಟೇ ಈ ಕಾಂಪೌಂಡ್ನ ವಿಚಾರವಾಗಿ ಗಲಾಟೆಯಾಗಿತ್ತು. ಈ ಕಾಂಪೌಂಡ್ ರಾಜಕೀಯ ಈಗ ಜೋರಾಗಿದೆ, ಮತ್ತೊಂದು ತಿರುವನ್ನ ಪಡೆದುಕೊಂಡಿದೆ. ವಿವಾದಿತ ಜಾಗದಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡಿದ್ದು JDU Congress ನಾಯಕರ ವಾಕ್ಸಮರಕ್ಕೆ ಕಾರಣ ಆಗಿದೆ. ಹೃದಯ ಭಾಗದಲ್ಲಿರುವಂತಹ ಬೆಲೆ ಬಾಳುವ ಜಾಗ ಇದು. ಈ ಜಾಗಕ್ಕಾಗಿ ನಿನ್ನೆ ಅಷ್ಟೇ ಗಲಾಟೆಯಾಗಿತ್ತು. ಈಗ ಏಕಾಏಕಿ Congress ಜಾಗನ ಕಬ್ಜಾ ಮಾಡಿಕೊಂಡು ಕಾಂಪೌಂಡ್ ನಿರ್ಮಾಣ ಮಾಡಿದೆ. ಇದು JDUನ ಆಕ್ರೋಶಕ್ಕೆ ಕಾರಣ ಆಗಿದೆ. ಹೀಗಾಗಿ JDU ಕಾನೂನು ಹೋರಾಟವನ್ನ ಮಾಡ್ತೀವಿ Congress ನ ವಿರುದ್ಧ ಅಂತ ಹೇಳಿ ಈಗ ಮುಂದೆ ಬಂದಿದೆ.
Congress ಪಕ್ಷಕ್ಕೆ, Congress ಪಕ್ಷಕ್ಕೆ, Congress ಪಕ್ಷಕ್ಕೆ, Congress ಪಕ್ಷಕ್ಕೆ.
Hubballi ನಗರದಲ್ಲಿ ಕಾಂಪೌಂಡ್ನ ವಿಚಾರವಾಗಿ ವಿವಾದವೇ ಸೃಷ್ಟಿಯಾಗಿದೆ. Congress ಮತ್ತು JDUನ ಮಧ್ಯೆ ನಿನ್ನೆ ಅಷ್ಟೇ ಈ ಕಾಂಪೌಂಡ್ನ ವಿಚಾರವಾಗಿ ಗಲಾಟೆಯಾಗಿತ್ತು. ಈ ಕಾಂಪೌಂಡ್ ರಾಜಕೀಯ ಈಗ ಜೋರಾಗಿದೆ, ಮತ್ತೊಂದು ತಿರುವನ್ನ ಪಡೆದುಕೊಂಡಿದೆ. ವಿವಾದಿತ ಜಾಗದಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡಿದ್ದು JDU Congress ನಾಯಕರ ವಾಕ್ಸಮರಕ್ಕೆ ಕಾರಣ ಆಗಿದೆ. ಹೃದಯ ಭಾಗದಲ್ಲಿರುವಂತಹ ಬೆಲೆ ಬಾಳುವ ಜಾಗ ಇದು. ಈ ಜಾಗಕ್ಕಾಗಿ ನಿನ್ನೆ ಅಷ್ಟೇ ಗಲಾಟೆಯಾಗಿತ್ತು. ಈಗ ಏಕಾಏಕಿ Congress ಜಾಗನ ಕಬ್ಜಾ ಮಾಡಿಕೊಂಡು ಕಾಂಪೌಂಡ್ ನಿರ್ಮಾಣ ಮಾಡಿದೆ. ಇದು JDUನ ಆಕ್ರೋಶಕ್ಕೆ ಕಾರಣ ಆಗಿದೆ. ಹೀಗಾಗಿ JDU ಕಾನೂನು ಹೋರಾಟವನ್ನ ಮಾಡ್ತೀವಿ Congress ನ ವಿರುದ್ಧ ಅಂತ ಹೇಳಿ ಈಗ ಮುಂದೆ ಬಂದಿದೆ.
Congress ಪಕ್ಷಕ್ಕೆ, Congress ಪಕ್ಷಕ್ಕೆ, Congress ಪಕ್ಷಕ್ಕೆ, Congress ಪಕ್ಷಕ್ಕೆ.
Hubballi ನಗರದಲ್ಲಿ ಕಾಂಪೌಂಡ್ನ ವಿಚಾರವಾಗಿ ವಿವಾದವೇ ಸೃಷ್ಟಿಯಾಗಿದೆ. Congress ಮತ್ತು JDUನ ಮಧ್ಯೆ ನಿನ್ನೆ ಅಷ್ಟೇ ಈ ಕಾಂಪೌಂಡ್ನ ವಿಚಾರವಾಗಿ ಗಲಾಟೆಯಾಗಿತ್ತು. ಈ ಕಾಂಪೌಂಡ್ ರಾಜಕೀಯ ಈಗ ಜೋರಾಗಿದೆ, ಮತ್ತೊಂದು ತಿರುವನ್ನ ಪಡೆದುಕೊಂಡಿದೆ. ವಿವಾದಿತ ಜಾಗದಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡಿದ್ದು JDU Congress ನಾಯಕರ ವಾಕ್ಸಮರಕ್ಕೆ ಕಾರಣ ಆಗಿದೆ. ಹೃದಯ ಭಾಗದಲ್ಲಿರುವಂತಹ ಬೆಲೆ ಬಾಳುವ ಜಾಗ ಇದು. ಈ ಜಾಗಕ್ಕಾಗಿ ನಿನ್ನೆ ಅಷ್ಟೇ ಗಲಾಟೆಯಾಗಿತ್ತು. ಈಗ ಏಕಾಏಕಿ Congress ಜಾಗನ ಕಬ್ಜಾ ಮಾಡಿಕೊಂಡು ಕಾಂಪೌಂಡ್ ನಿರ್ಮಾಣ ಮಾಡಿದೆ. ಇದು JDUನ ಆಕ್ರೋಶಕ್ಕೆ ಕಾರಣ ಆಗಿದೆ. ಹೀಗಾಗಿ JDU ಕಾನೂನು ಹೋರಾಟವನ್ನ ಮಾಡ್ತೀವಿ Congress ನ ವಿರುದ್ಧ ಅಂತ ಹೇಳಿ ಈಗ ಮುಂದೆ ಬಂದಿದೆ.
Congress ಪಕ್ಷಕ್ಕೆ, Congress ಪಕ್ಷಕ್ಕೆ, Congress ಪಕ್ಷಕ್ಕೆ.
Hubballi ನಗರದಲ್ಲಿ ಕಾಂಪೌಂಡ್ನ ವಿಚಾರವಾಗಿ ವಿವಾದವೇ ಸೃಷ್ಟಿಯಾಗಿದೆ. Congress ಮತ್ತು JDUನ ಮಧ್ಯೆ ನಿನ್ನೆ ಅಷ್ಟೇ ಈ ಕಾಂಪೌಂಡ್ನ ವಿಚಾರವಾಗಿ ಗಲಾಟೆಯಾಗಿತ್ತು. ಈ ಕಾಂಪೌಂಡ್ ರಾಜಕೀಯ ಈಗ ಜೋರಾಗಿದೆ, ಮತ್ತೊಂದು ತಿರುವನ್ನ ಪಡೆದುಕೊಂಡಿದೆ. ವಿವಾದಿತ ಜಾಗದಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡಿದ್ದು JDU Congress ನಾಯಕರ ವಾಕ್ಸಮರಕ್ಕೆ ಕಾರಣ ಆಗಿದೆ. ಹೃದಯ ಭಾಗದಲ್ಲಿರುವಂತಹ ಬೆಲೆ ಬಾಳುವ ಜಾಗ ಇದು. ಈ ಜಾಗಕ್ಕಾಗಿ ನಿನ್ನೆ ಅಷ್ಟೇ ಗಲಾಟೆಯಾಗಿತ್ತು. ಈಗ ಏಕಾಏಕಿ Congress ಜಾಗನ ಕಬ್ಜಾ ಮಾಡಿಕೊಂಡು ಕಾಂಪೌಂಡ್ ನಿರ್ಮಾಣ ಮಾಡಿದೆ. ಇದು JDUನ ಆಕ್ರೋಶಕ್ಕೆ ಕಾರಣ ಆಗಿದೆ. ಹೀಗಾಗಿ JDU ಕಾನೂನು ಹೋರಾಟವನ್ನ ಮಾಡ್ತೀವಿ Congress ನ ವಿರುದ್ಧ ಅಂತ ಹೇಳಿ ಈಗ ಮುಂದೆ ಬಂದಿದೆ.
Congress ಪಕ್ಷಕ್ಕೆ, Congress ಪಕ್ಷಕ್ಕೆ, Congress ಪಕ್ಷಕ್ಕೆ.
Hubballi ನಗರದಲ್ಲಿ ಕಾಂಪೌಂಡ್ನ ವಿಚಾರವಾಗಿ ವಿವಾದವೇ ಸೃಷ್ಟಿಯಾಗಿದೆ. Congress ಮತ್ತು JDUನ ಮಧ್ಯೆ ನಿನ್ನೆ ಅಷ್ಟೇ ಈ ಕಾಂಪೌಂಡ್ನ ವಿಚಾರವಾಗಿ ಗಲಾಟೆಯಾಗಿತ್ತು. ಈ ಕಾಂಪೌಂಡ್ ರಾಜಕೀಯ ಈಗ ಜೋರಾಗಿದೆ, ಮತ್ತೊಂದು ತಿರುವನ್ನ ಪಡೆದುಕೊಂಡಿದೆ. ವಿವಾದಿತ ಜಾಗದಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡಿದ್ದು JDU Congress ನಾಯಕರ ವಾಕ್ಸಮರಕ್ಕೆ ಕಾರಣ ಆಗಿದೆ. ಹೃದಯ ಭಾಗದಲ್ಲಿರುವಂತಹ ಬೆಲೆ ಬಾಳುವ ಜಾಗ ಇದು. ಈ ಜಾಗಕ್ಕಾಗಿ ನಿನ್ನೆ ಅಷ್ಟೇ ಗಲಾಟೆಯಾಗಿತ್ತು. ಈಗ ಏಕಾಏಕಿ Congress ಜಾಗನ ಕಬ್ಜಾ ಮಾಡಿಕೊಂಡು ಕಾಂಪೌಂಡ್ ನಿರ್ಮಾಣ ಮಾಡಿದೆ. ಇದು JDUನ ಆಕ್ರೋಶಕ್ಕೆ ಕಾರಣ ಆಗಿದೆ. ಹೀಗಾಗಿ JDU ಕಾನೂನು ಹೋರಾಟವನ್ನ ಮಾಡ್ತೀವಿ Congress ನ ವಿರುದ್ಧ ಅಂತ ಹೇಳಿ ಈಗ ಮುಂದೆ ಬಂದಿದೆ.
Congress ಪಕ್ಷಕ್ಕೆ, Congress ಪಕ್ಷಕ್ಕೆ, Congress ಪಕ್ಷಕ್ಕೆ.
Hubballi ನಗರದಲ್ಲಿ ಕಾಂಪೌಂಡ್ನ ವಿಚಾರವಾಗಿ ವಿವಾದವೇ ಸೃಷ್ಟಿಯಾಗಿದೆ. Congress ಮತ್ತು JDUನ ಮಧ್ಯೆ ನಿನ್ನೆ ಅಷ್ಟೇ ಈ ಕಾಂಪೌಂಡ್ನ ವಿಚಾರವಾಗಿ ಗಲಾಟೆಯಾಗಿತ್ತು. ಈ ಕಾಂಪೌಂಡ್ ರಾಜಕೀಯ ಈಗ ಜೋರಾಗಿದೆ, ಮತ್ತೊಂದು ತಿರುವನ್ನ ಪಡೆದುಕೊಂಡಿದೆ. ವಿವಾದಿತ ಜಾಗದಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡಿದ್ದು JDU Congress ನಾಯಕರ ವಾಕ್ಸಮರಕ್ಕೆ ಕಾರಣ ಆಗಿದೆ. ಹೃದಯ ಭಾಗದಲ್ಲಿರುವಂತಹ ಬೆಲೆ ಬಾಳುವ ಜಾಗ ಇದು. ಈ ಜಾಗಕ್ಕಾಗಿ ನಿನ್ನೆ ಅಷ್ಟೇ ಗಲಾಟೆಯಾಗಿತ್ತು. ಈಗ ಏಕಾಏಕಿ Congress ಜಾಗನ ಕಬ್ಜಾ ಮಾಡಿಕೊಂಡು ಕಾಂಪೌಂಡ್ ನಿರ್ಮಾಣ ಮಾಡಿದೆ. ಇದು JDUನ ಆಕ್ರೋಶಕ್ಕೆ ಕಾರಣ ಆಗಿದೆ. ಹೀಗಾಗಿ JDU ಕಾನೂನು ಹೋರಾಟವನ್ನ ಮಾಡ್ತೀವಿ Congress ನ ವಿರುದ್ಧ ಅಂತ ಹೇಳಿ ಈಗ ಮುಂದೆ ಬಂದಿದೆ.
Congress ಪಕ್ಷಕ್ಕೆ, Congress ಪಕ್ಷಕ್ಕೆ, Congress ಪಕ್ಷಕ್ಕೆ.